ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ ಇವತ್ತಿನ ಸಂಚಿಕೆ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಸೂರ್ಯನ ಮಾತು ಕೇಳಿ ಮೀನನ ಕಣ್ಣಲ್ಲಿ ನೀರು, ತುಂಬ ಎಮೋಷ್ನಲ್ ಆದರು ಸೂರ್ಯ ಮೀನಾ ಅಂತಲೇ ಹೇಳ್ಬೋದು. ಹಾಗೆ ರಂಗನಾಥ್ ಅವರು ಮಗನ್ನ ಈ ಸ್ಥಿತಿ ನೋಡಿ ತುಂಬ ಕಣ್ಣೀರು ಹಾಕುತ್ತಿದ್ದಾರೆ. ಈ ಕಡೆ ಫೈನಾನ್ಸರ್ ಹತ್ರ ಬಂದಿರ್ತಾಳೆ ಮೀನಾ, ಬೇಡ್ಕೊತಿರ್ತಾಳೆ, ಅಮ್ಮ ಸೂರ್ಯನ ವಿಷಯ ಮಾತಾಡೋದಾದ್ರೆ ಇಲ್ಲಿಂದ ಹೊರಟ್ಬಿಡು ಸರ್, ಪ್ಲೀಸ್ ಸರ್, ಅವ್ರು ನಿಮ್ಮ ಹತ್ರ ಎಷ್ಟು ಸಲ ಕೆಲಸ ಮಾಡಿಲ್ಲ ಸರ್, ಅವ್ರ ಗುಣ ಗೊತ್ತಿಲ್ಲ ಸರ್, ಒಂದು ಸಲ ದುಡುಕಿದ್ದಕ್ಕೆ ಯಾಕೆ ಸರ್ ಈ ಥರ ಕೋಪ ಮಾಡ್ಕೋತೀರಾ, ಪ್ಲೀಸ್ ಸರ್ ಅವ್ರಿಗೆ ಹೆಲ್ಪ್ ಮಾಡಿ ಸರ್, ನೀವು ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಎಷ್ಟೋ ಜನಕ್ಕೆ ಅನ್ನ ಹಾಕಿದ್ದೀರಾ, ಯಾಕೆ ಸರ್ ಹೀಗೆ ಮಾಡ್ತಿದ್ದೀರಾ ನಮ್ಮ ಮನೆಯವ್ರ ವಿಷಯದಲ್ಲಿ ಅಂದಾಗ ಇಲ್ಲಿ ಎಲ್ಲವೂ ಗೊತ್ತಾಗ್ಬಿಡುತ್ತೆ ರೋಹಿಣಿಗೆ. ಅಂದರೆ ಸೂರ್ಯನಿಗೆ ಕೆಲಸ ಇಲ್ಲ, ನಮಗೆ ಸ್ವಲ್ಪ ದುಡ್ದು ದುಡ್ಡು ಕೊಡೋದಂದರೆ ಎಷ್ಟು ಲೇಟ್ ಮಾಡಿದ್ರೆ ಇವಾಗ ಇದನ್ನೇ ಇಟ್ಕೊಂಡು ಆಟ ಆಡ್ತೀನಿ ಮನೆಯಲ್ಲಿ, ಹಾಂ ಕೆಲಸ ಇಲ್ದ್ರೂ ತುಂಬಾ ಜಾಬು, ಆಮೇಲೆ ಕೆಲಸ ಇಲ್ದೇ ಕೆಲಸ ಇದೆ ಅನ್ನೋರಂಗೆ ಬಿಲ್ಡಪ್ಪು ಮಾಡ್ತೀನಿ ಅವನು ಅನ್ಕೋತಾರೆ. ಈ ಕಡೆ ಮೀನಾ ಫೈನಾನ್ಸರ್ ಹತ್ರ ಬೇಡ್ಕೊತಿರ್ಬೇಕಾದ್ರೆ ಈ ಥರ ಎಮೋಷ್ನಲ್ ಹಾಕಿ ಕಟ್ಟಾಕ್ಬೇಡಮ್ಮ ನನ್ನ, ಆಯಿತು ಸೂರ್ಯನಿಗೆ ಬಂದು ಭೇಟಿ ಹಾಕಂತೇಳು, ಆದರೆ ಒಂದು ಕಂಡೀಷನು, ಅವನು ಭೇಟಿ ಆಗಬೇಕಂದ್ರೆ ನನ್ನ ಎಲ್ಲರೂ ಹತ್ರ ಬಂದುಬಿಟ್ಟು ನನ್ನ ಕಾಲಿಗೆ ಬಿದ್ದು ತಪ್ಪಾಯಿತು ಅಂತ ಕ್ಷಮೆ ಕೇಳಬೇಕು, ಅಂದರೆ ನಾನು ಅವನಿಗೆ ಕೆಲಸ ಕೊಡ್ತೀನಿ ಅಂತ ಹೇಳ್ತಾರೆ. ಸರ್ ನಾನು ಬೇಡ್ಕೋತಿದ್ದೀನಿ ತಾನೇ, ಯಾಕೆ ಸರ್ ಈ ಥರ? ಅದಕ್ಕೆ ಅಮ್ಮ ನಾನು ಹೇಳ್ತಿರೋದು, ಈ ಮಾತು ಅವ್ನು ನಡ್ಕೊಳ್ಳೇಬೇಕು ಅಂತ ಹೇಳ್ತಾರೆ. ಈ ಕಡೆ ಮೀನಾ ಅದನ್ನೆಲ್ಲ ರೋಹಿಣಿ ಮುಂದೆ ಇಷ್ಟೊಂದೆಲ್ಲ ಮರ್ಯಾದೆ ಹೋಯ್ತಲ್ಲ, ತುಂಬಾ ಬೇಜಾರಾಗುತ್ತೆ ಆಯಿತು ಅಂತ ಮೀನಾ ಮನೆಗೆ ಹೊರಡ್ತಾರೆ. ಈ ಕಡೆ ಇದೇ ಇಟ್ಕೊಂಡು ಆಟ ಆಡ್ತೀನಿ ನೋಡುವಾಗ ನನ್ನ ಮೇಲೆ ಇಷ್ಟೊಂದು ರೋಪ್ ತೋರಿಸ್ತಿರಲ್ಲ ಇವರು, ಸೂರ್ಯ ನಿನ್ನ ಮಾಡ್ತೀನಿ ಅಂತ ಮೀನಾ ರೋಹಿಣಿ ಮನಸ್ಸಲ್ಲೇ ಅನ್ಕೋತಾರೆ. ಬಂದುಬಿಟ್ಟು ಎಲ್ಲವನ್ನೂ ಹೇಳ್ತಾಳೆ, ನಾನು ಒಮ್ಮೆ ಹೆಂಗೆ ಕಸ್ಟಮರ್ ಕರೆದಿದ್ರು ಅಂತ ಹೋಗಿದ್ದೆ, ಅಲ್ಲಿ ಹೋದಾಗ ಮೀನಾ ಬಂದು ಬೇಡ್ಕೋತಾ ಇದ್ಲು, ಸೂರ್ಯನಿಗೆ ಕೆಲಸ ಇಲ್ವಂತೆ, ಹಾಗಾಗಿ ಅವನ ಕಾರನ್ನು ಅವ್ರು ಕಿತ್ಕೊಂಡಿದ್ದಾರಂತ ಎಲ್ಲ ಗೊತ್ತಾಯಿತು ಅತ್ತೆ ಮತ್ತು ಮಾವ ಅಂತ ಹೇಳ್ತಿರ್ತಾರೆ. ಆಗ ಇಲ್ಲಿ ಮೀನನ ಕೋಪದಿಂದ ಸೂರ್ಯ ಅವ್ರು ನೋಡ್ತಾರೆ, ಹೋಯ್ತು ಇರೋದೊಂದು ಕೆಲಸನೂ ಹೋಯ್ತು ಹೋಯ್ತು, ಆ ಕೆಲಸ ಇದ್ದವ್ರಂಗೆ ಬಿಲ್ಡಪ್ ಕೊಡ್ತಿದ್ದ, ಹೋಯ್ತು ಏನೂ ಇಲ್ಲ ಇವನು ದುಡೋಕ್ಕೆ, ಇಷ್ಟೇ ಒಂದು ದೊಡ್ಡದಾಗಿ ತಂದು ಹಾಕ್ತಿದ್ದೀವಿ, ಮಾಡ್ತಿದ್ದೀವಿ, ದುಡ್ಡು ಕೊಡ್ತಾಯಿದ್ದೀವಿ, ನಾವೇ ದುಡಿತಿರೋದು, ನಾವೇ ಮಾಡ್ತಿರೋದು ಅಂತ ಚೆನ್ನಾಗಿ ಬಿಲ್ಡಪ್ ಕೊಡ್ತಿದ್ದ, ಮಾಡ್ದ ಅಲ್ವಾ, ಇವಾಗ ಕೆಲಸ ಇಲ್ಲ, ಖಾಲಿ ನಿರೋಪಿ ಕೂತಿದ್ದಾನೆ ಮನೆಯಲ್ಲಿ ಅಂತ ಕೆಟ್ಟ ಕೆಟ್ಟಾಗಿ ಶಾಂತಿ ಅಂತೂ ಬೈಯೋಕ್ಕೆ ಶುರು ಮಾಡ್ತಾರೆ. ನಾನೇ ದುಡಿಯೋದು, ಇವಂಗಂತೂ ಕೆಲಸ ಇಲ್ಲ ಅಂತ ಹೇಳ್ತಾರೆ. ಆಗ ಶಾಂತಿ ಕೂಡ ಶಾಕಿಂದ ನೋಡ್ತಾಳೆ. ಈ ಕಡೆ ನೋಡ್ಬೋದು, ಈ ಎಲ್ಲ ಮಾತುಗಳನ್ನು ಮೀನನ್ಗೆ ಸಹಿಸೋಕ್ಕೆ ಆಗ್ತಿರಲ್ಲ, ಕೇಳೋಕ್ಕಾಗ್ತಿರಲ್ಲ. ಆಗ ರಂಗನಾಥ್ ಹೇಳ್ತಾರೆ, ಮನೆ ಮಗ ಹಿರಿ ಮಗ ಅಂದರೆ ಎಲ್ಲರನ್ನೂ ಸಂಭಾಳಿಸ್ಕೊಂಡು ಹೋಗ್ಬೇಕು ಕಣೋ, ಅವನು ಎರಡನೇ ತಂದೆ ಇದ್ದಂಗೆ ಯಾಕೆ ಈ ಥರ ಮಾತಾಡ್ತೀವೋ ಬ್ಯಾಡ್ ವರ್ಡ್ಸ್ನ, ಇವನು ಖಾಲಿ, ಇವನಿಗೆ ನಾವೇ ತಂದು ಹಾಕಬೇಕು ಅಂತ. ಅಲ್ಲ ಮಾವ, ನಾನೊಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ ಅಂತ ರೋಹಿಣಿ ಶುರು ಮಾಡ್ತಾಳೆ. ಏನು ಹೇಳಮ್ಮ ನಿಂದು ಆಗಲಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ಅಲ್ಲ ಮಾವ, ಇವರು ನಮಗೆ ಎಷ್ಟೊಂದು ಮಾತಾಡಿದರು ಅಲ್ಲ, ಒಂದು ಚೂರು ನಾನು ಗೋಡಂಬಿ ಪಿಸ್ತಾ ಜಾಸ್ತಿ ಹೇಳಿದ್ದೆ ಅಂತ ಎಷ್ಟು ಕೆಟ್ಟದಾಗಿ ಮಾತಾಡಿದ್ರು, ಅವಾಗ ನಮ್ಮ ಮನಸ್ಸಿಗೆ ಎಷ್ಟೊಂದು ಹರ್ಟ್ ಆಗಿತ್ತು ಅಲ್ವಾ, ಹಾಂ ನಮ್ಗೆ ಎಷ್ಟೊಂದು ನೋವಾಗಿತ್ತು, ಏನು ಏನು ಬಿಟ್ಟು ತಿಂತಾಯಿದ್ರು ಅನ್ನೋ ಹಾಗೆ ಮಾತಾಡಿದರು, ನಮ್ಗೆ ಅವಾಗ ಎಷ್ಟೊಂದು ಹರ್ಟ್ ಆಗಿರಬಾರ್ದು ಇವ್ರ ಮಾತುಗಳು. ಆವಾಗ ರೋಹಿಣಿ ಹೇಳ್ತಾಳೆ, ಇವಾಗ ನೀವೇನು ಮಾಡ್ತಿರೋದು, ನೀವು ಕೂಡ ಅದೇ ತಾನೇ ಮಾತಾಡ್ತಿರೋದು ಅಂತ ಹೇಳ್ತಾರೆ. ಆಗ ಇಲ್ಲಿ ಆವಾಜ್ ಮಾಡಿಬಿಡ್ತಾರೆ. ಏ ಪೌಡ್ರಮ್ಮ ಅಂತ ಹೇಳ್ತಾರೆ. ಏನೋ ನೀನು ಅವಳಿಗೆ ಆವಾಜ್ ಮಾಡ್ತಿರೋದು, ಬುದ್ಧಿ ನೆಟ್ಕಿದೆ ತಾನೇ ನಿನಗೆ ಅಂತ ಶಾಂತಿ ಹೋಗ್ತಾಳೆ. ಈ ಕಡೆ ರಂಗನಾಥ್ ಅವರು ತುಂಬ ಮನಸ್ಸಿಗೆ ನೋವು ಮಾಡಿಕೊಂಡು ನಿಂತ್ಕೊಂಡ್ಬಿಟ್ಟಿರ್ತಾರೆ. ಈ ಕಡೆ ರೋಹಿಣಿ ಅಂತೂ ತನ್ನ ಮಾತುಗಳನ್ನು ಮುಗಿಸ್ತಾನೆ ಇರಲ್ಲ. ಅಲ್ಲ ಮಾವ, ಇವರು ಬೇರೆದವ್ರಿಗೆ ಮಾತಾಡಬೇಕಾದ್ರೂ ಆಲೋಚನೆ ಮಾತಾಡಬೇಕು. ಈಗ ನಾವೊಂದಿರೋದು ಹರ್ಟ್ ಆಗುತ್ತೆ ಅಂತಂದರೆ ಇವ್ರೇನು ಮಾಡ್ತಿರೋದು ಅಂತ ಅಂದಾಗ ಶಾಂತಿ ಕೂಡ ಹೇಳ್ತಾರೆ, ಏನು ದುಡಿಯೋಕ್ಕಾಗಲ್ವಾ, ಕೆಲಸ ಇಲ್ವಾ ನಿನಗೆ, ಮನೆಯಲ್ಲಿ ಏನು ನಿನ್ನ ನೀನು ಅವಳಿಗೆ ಅವಾಜ್ ಮಾಡ್ತೀಯಲ್ಲ, ಅವಾಜ್ ಇಲ್ಲಿ ಮಾಡು, ಏನು ನಿಂದು ಅಂತ ಕೆಟ್ಟ ಕೆಟ್ಟಾಗಿ ಸೂರ್ಯನಿಗೆ ಮಾತಾಡೋಕೆ ಹೋಗ್ಬಿಡ್ತಾರೆ. ಬಾಯಿ ಮುಚ್ಕೊಂಡು ಇರು, ಕೆಲಸ ಇಲ್ಲ, ಇನ್ನೇನು ತಿನ್ನೋದು ಹೊಟ್ಟೆಗೆ, ಅದ್ರಾಗ ಗಣಪತಿ ಹಬ್ಬ ಕೂಡ ಬಂತು, ನಮಗೆ ಹೊಟ್ಟೆಗಿಲ್ಲ ಅಂದರೆ ದೇವ್ರ ನೈವೇದ್ಯಕ್ಕೆ ಏನು ಮಾಡೋದು ಅಂತ ಹೇಳ್ತಾರೆ. ಆಗ ಇಲ್ಲಿ ಅತ್ತೆ ಮುಂದೆ ಇಲ್ಲಿ ರೋಹಿಣಿ ಹೇಳ್ತಾರೆ, ಅತ್ತೆ ಇವ್ರು ನಮ್ಗೆ ಎಷ್ಟೆಲ್ಲ ಮಾತಾಡಿದರು, ನಮ್ಗೆ ಎಷ್ಟೆಲ್ಲ ಅವಮಾನ ಮಾಡಿದರು ಅಂತ ಹೇಳ್ತಾರೆ. ಆಗ ರೋಹಿಣಿಗೆ, ನೀವು ಮಾಡ್ತಿರೋದು ಏನು, ನೀವು ಕೂಡ ಅದನ್ನೇ ಮಾಡ್ತಿದ್ದೀರಿ ತಾನೇ, ನಾವು ಅವಮಾನ ಮಾಡಿದ್ವು, ನೀವೇನು ಮಾಡ್ತಿದ್ರ, ನೀವು ಅದನ್ನೇ ಮಾಡ್ತಿದ್ರಲ್ಲ ಅಂತ ಆವಾಜ್ ಮಾಡ್ತಾರೆ. ಕೆಲಸ ಇಲ್ಲ ಅಂದರೂ ಖಾಲಿ ಇಲ್ಲ ಮಾವ, ಅವರು ಕಷ್ಟಪಡ್ತಾ ಇದ್ದಾರೆ. ಏ ಸುಮ್ಮನೆ ಇರು ನೀನು ಅಂತಾರೆ. ಯಾಕೆ ಸುಮ್ಮನೆ ಇರಬೇಕು, ಹೇಳಿ ಬಿಡು ಅಂತ ಹೇಳ್ತಾರೆ. ಹೌದು ಮಾವ, ಬೆಳಗ್ಗೆ 6 ಗಂಟೆಗೆ ಹೋಗು ಸಂಜೆ 9 ಗಂಟೆವರೆಗೂ 20 ಕಾರ್ ತೊಳಿತಾರೆ ಮಾವ ಇವರು. ಇವಾಗಲೂ ಕೂಡ ಅವರು ಸ್ವಾಭಿಮಾನದಿಂದನೇ ಇದ್ದಾರೆ, ಇವಾಗಲೂ ಕೂಡ ಅವ್ರು ಕಷ್ಟನೇ ಪಡ್ತಾ ಇದ್ದಾರೆ, ಅವ್ರು ಯಾರ್ದು ಬಿಟ್ಟಿ ಕೂತ್ ತಿಂತಾ ಇಲ್ಲ, ನೋಡಿ ನೆಟ್ಟಿಗೆ ಮಾತಾಡಿ ಅಂತ ರೋಹಿಣಿ ಹೇಳ್ತಾರೆ. ಆ ಮಾತನ್ನು ಕೇಳಿ ರಂಗನಾಥ್ ಅವ್ರಿಗೆ ಮನಸ್ಸಿಗೆ ತುಂಬ ನೋವಾಗುತ್ತೆ. ಮಗ ಇಷ್ಟೆಲ್ಲ ಕಷ್ಟಪಡ್ತಿದ್ದಾನ, ಇಷ್ಟೆಲ್ಲ ನೋವು ಪಡ್ತಿದ್ದಾನ, ಆ ಫೈನಾನ್ಸರ್ ಏನೋ ನಿಮ್ಗೆ ಆರೋಗ್ಯದಲ್ಲಿ ಸರಿಲ್ದಾಗ ಏನೋ ಕೋಪದಲ್ಲಿ ಇವರೇನೋ ಮಾತಾಡಿದ್ರಂತೆ, ಅಷ್ಟಕ್ಕೆ ಅವ್ನು ಕಾರ್ ಕಿತ್ಕೊಂಡ, ಆ ಕಾರನ್ನೇ ನಾನು ಇವ್ರಿಗೆ ವಾಪಸ್ ಕೊಡಿಸಿದ್ರೆ ಇವ್ರು ಹೇಗೋ ದುಡ್ಕೊಂಡು ಆರಾಮಾಗಿರ್ಬೋದು ಅನ್ನೋದಕ್ಕೆ ಅಷ್ಟೇ ಹೋಗಿದ್ದೆ ಮಾವ ಅಂತ ಹೇಳ್ತಾರೆ. ಅಪ್ಪ ನೀನೇನು ಬೇಜಾರು ಮಾಡ್ಕೋಬೇಡಪ್ಪ, ಏನು ಕಷ್ಟ ಆಗಲ್ಲ ನನಗೆ ಈ ಕೆಲಸಗಳೆಲ್ಲ ಅಂತಾರೆ. ಆಯಿತು ಇವಾಗ ಇಲ್ಲಿಗೆ ಮುಗಿಸ್ತೀರಾ, ಹೊರಡ್ತೀರಾ ಇಲ್ಲಿಂದ ಅಂತ ರಂಗನಾಥ್ ಅವರು ಕೂಗಾಡ್ತಾರೆ. ಆಗ ಎಲ್ಲರೂ ಕೂಡ ಒಳಗಡೆ ಹೋಗ್ತಾರೆ. ಈ ಕಡೆ ಮಗನಿಗೆ ಕೇಳ್ತಾರೆ, ಮಗ ನಿಂಗೆ ಕಷ್ಟ ಆಗ್ತಾ ಇದೆಯೇನಪ್ಪ, ನಿಂಗೆ ಆ ಕೆಲಸ ಹೇಳೋ ಕಂದ ಅಂತ ಕೇಳ್ತಾರೆ. ಇಲ್ಲಪ್ಪ ನನಗೇನು ಕಷ್ಟ ಆಗ್ತಿಲ್ಲ, ನೀನೇನು ನೊಂದ್ಕೋಬೇಡ ಅಂತ ಮಗ ಅನು ಕೂಡ ರಂಗನಾಥ್ ಅವ್ರು ಹೇಳ್ತಾರೆ. ತುಂಬ ಎಮೋಷ್ನಲ್ ಆಗಿ ಬಂದಿದೆ ಇವತ್ತಿನ ಸಂಚಿಕೆ ಅಂತ ಹೇಳ್ಬೋದು. ಇಲ್ಲಪ್ಪ ಅಂತ ಒಳಗಡೆ ಬರ್ತಾರೆ. ಮೀನಾ ಬಂದು ಒಳಗಡೆ ಕೂತಿರ್ತಾರೆ. ಯಾರೇ ಹೇಳಿದ್ರು ನಿನಗೆ ಆ ಫೈನಾನ್ಸರ್ ಹತ್ರ ಹೋಗೋದಕ್ಕೆ ಅಂತ ಕೇಳ್ತಾರೆ. ಆಗ ನಿನ್ಗೆ ಯಾಕೆ ಹೋಗಬೇಕಿತ್ತು ರೀ, ನಿಮ್ಗೆ ಕಾರು ವಾಪಸ್ ಕೊಡಿಸಿದ್ರೆ ನೀವು ಆರಾಮಾಗಿರ್ಬೋದಲ್ಲ, ನಿಮಗೆ ಕೆಲಸ ಕಷ್ಟ ಆಗ್ತಿದೆ, ನೀವು ಯಾವಾಗಿದ್ರು ಡ್ರೈವಿಂಗ್ ಮಾಡಿಕೊಂಡು ಇದ್ದವರು, ನಿಮಗೆ ಅದರಲ್ಲಿ ಕೈ ತುಂಬ ಸಂಪಾದನೆ ಬರ್ತಿತ್ತು, ಅದಕ್ಕೆ ಕಣ್ರಿ ಹೋಗಿದ್ದೆ ಅಂತ ಹೇಳ್ತಾರೆ. ನೀನು ಯಾಕೆ ಹೋಗಿದ್ದೆ ಅವನ ಮನೆಗೆ ಅಂತ ಹೇಳ್ತಾರೆ. ಮತ್ತೆ ಆಗ ಇಲ್ಲಿ ಮೀನಾ ಅವ್ರು ಹೇಳ್ತಾರೆ, ಪ್ಲೀಸ್ ರೀ ಅವ್ರ ಹತ್ರ ಕ್ಷಮೆ ಕೇಳಿದರೆ ನನ್ಗೆ ಬೇಕಾದರೆ ನನ್ನ ನಾಲ್ಗೆ ಕಿತ್ತು ಲಾರಿಗೆ ಹಾಕ್ತೀನಿ ಹೊರತು ಅವನ ಹತ್ರ ಹೋಗಿ ಕ್ಷಮೆ ಕೇಳಲ್ಲ ಅಂತ ಹೇಳ್ತಾರೆ. ಅವನ ಹತ್ರ ನಾವು ಹೋಗಿದ್ದೆ ಕಣೆ, ಅಪ್ಪನಿಗೆ ಹುಷಾರಿದ್ರಿಕಿಲ್ಲಲ್ವ, ಅಂಗ್ಲಾಚಿ ಬೇಡ್ಕೊಂಡೆ, ನೀ ಮನೆ ಪತ್ರ ಅಪ್ಪನ ಕೈ ಕೊಟ್ಟಿದ್ದು ನನಗೆ ಗೊತ್ತಿರಲಿಲ್ಲ, ಅದಕ್ಕೆ ಮನೆ ಪತ್ರ ಆಮೇಲೆ ತಂದು ಕೊಡ್ತೀನಿ, ಪ್ಲೀಸ್ ಇವಾಗ ಹೇಗಾದರೂ ಮಾಡಿ ನನಗೊಂದು ಸ್ವಲ್ಪ ದುಡ್ಡು ಕೊಡಿ, ನನ್ನಪ್ಪ ಆಸ್ಪತ್ರೆಯಲ್ಲಿ ನೋವನ್ನು ಅನುಭವಿಸ್ತಿದ್ದಾನೆ, ಸಾವು ಬದುಕಿನಲ್ಲಿ ಹೋರಾಡ್ತಿದ್ದಾನೆ, ಪ್ಲೀಸ್ ದುಡ್ಡು ಕೊಡಿ ಅಂದರೆ ಅವ್ನು ಏನಂದ ಗೊತ್ತಾ ಕಣೆ, ಅವ್ನು ಏನಂದ ಗೊತ್ತಾ ಕಣೆ ಅಂತ ತುಂಬ ನೊಂದ್ಕೋತಾರೆ. ನಿನ್ನಪ್ಪ ಸತ್ತರೆ ಅವ್ನು ಸತ್ತ ಮೇಲೆ ನಾನು ಎಲ್ಲಿಂದ ತಗೊಳ್ಳಿ ದುಡ್ಡನ್ನ ಅಂದ್ಬಿಟ್ಟ. ನನ್ನ ಅಪ್ಪನ ಬಗ್ಗೆ ಆ ಥರ ಕೇವಲವಾಗಿ ಮಾತಾಡ್ತಾನೆ, ನನ್ನ ಮನಸ್ಸಿಗೆ ಎಷ್ಟೊಂದು ನೋವಾಗಬಾರ್ದು ಅಂದಾಗ ಮೀನಾ ಹೇಳ್ತಾಳೆ, ರೀ ನಿಮ್ಗೆ ಹೀಗೆ ಮಾತಾಡಿದಾನಂತ ಗೊತ್ತಿರಲಿಲ್ಲ ಕಣ್ರಿ, ಈಗ ಅವ ಮಾತಾಡಿದಾನಂದರೆ ಅವ್ನ ಮನೆ ಹೊಚ್ಚಲೆಲ್ಲ ಅವ್ನು ಇರೋ ಜಾಗಕ್ಕೂ ಹೋಗ್ತಿರ್ಲಿಲ್ಲ ಕಣ್ರಿ, ನಾನು ತುಂಬಾ ತಪ್ಪು ಮಾಡಿದೆ ರೀ, ನನಗೇನು ಗೊತ್ತಿಲ್ಲದೆ ಅವ್ನ ಮನೆ ಬಾಗಿಲು ಮಟ್ಟ ಹೋಗ್ಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸ್ರಿ ಅಂತ ಹೇಳ್ತಾರೆ. ತಮ್ಮ ಮಗ ಇಷ್ಟೆಲ್ಲ ನೋವು ಅನ್ಭವಿಸ್ಕೊಂಡು, ಸಂಕಟ ಅನ್ಭವಿಸ್ಕೊಂಡು, ಸೂರ್ಯ ಇಷ್ಟೆಲ್ಲ ಇರೋದಕ್ಕೆ ರಂಗನಾಥ್ ಅವರು ತನ್ನ ಮಗ ಖುಷಿ ಖುಷಿಯಾಗಿದ್ದಾಗ ಅಪ್ಪನಿಂದ ಪ್ರೀತಿಯಿಂದ ದುಡ್ಡಿಸ್ಕೊಂಡು ಎಂಜಾಯ್ ಮಾಡ್ತಿರ್ಬೇಕಾದ್ರೆ ಆ ಕ್ಷಣಗಳನ್ನೆಲ್ಲ ರಂಗನಾಥ್ ಅವರು ನೆನಪಿಸ್ಕೊಂಡು ಕಣ್ಣೀರು ಹಾಕ್ತಾರೆ. ಮಗನಿಗೆ ದುಡ್ಡು ಕೊಟ್ಟಿರೋದಾಗಿರ್ಬೋದು, ಮಗನ ಎಲ್ಲ ಸಹಾಯನೂ ಮಾಡಿದ್ದಾಗಿರ್ಬೋದು, ರಂಗನಾಥ್ ಅವ್ರಿಗೆ ತುಂಬ ನೋವು ನೋವು ಕಾಣಿಸುತ್ತೆ, ಕಣ್ಣೀರು ಹಾಕ್ತಾರೆ. ಈ ಕಡೆ ಸೂರ್ಯನಿಗೆ ಹೇಗಾದರೂ ಮಾಡಿ ನಾನು ಹೆಲ್ಪ್ ಮಾಡಬೇಕು ಅಂತ ರಂಗನಾಥ್ ಅವರು ಅನ್ಕೋತಾರೆ. ಆಲ್ರೆಡಿ ಸೂರ್ಯನ ಕಾರ್ ತೊಗೊಂಡಿರ್ತಾರಲ್ಲ, ಅವ್ರ ಹತ್ರ ಬರ್ತಾರೆ. ಸರ್, ದಯವಿಟ್ಟು ನಾನು ನನ್ನ ಮಗ ಕಾರ್ ಮಾರಿದಾನಲ್ಲ ಅವ್ರ ತಂದೆ ಅಂತ ಹೇಳ್ತಾರೆ. ಹಾಂ ಸರ್ ಗೊತ್ತು ಹೇಳಿ ಅಂತ ಹೇಳ್ತಾರೆ. ಈ ಕಾರು ನನ್ನ ಮಗನಿಗೆ ತುಂಬ ಇಷ್ಟವಾದ ಕಾರು, ತಂದು ಅನ್ನೋದು ಸ್ವಂತ ಕಾರು ಅನ್ನೋದಕ್ಕೆ ತುಂಬಾ ಇಷ್ಟಪಡ್ತಿದ್ದ ಸರ್, ಈ ಕಾರನ್ನು ಅವನಿಗೆ ಹಿಂತಿರುಗಿ ಕೊಡೋಕ್ಕಾಗುತ್ತೆ ಅಂತ ಹೇಳ್ತಾರೆ. ನಾನು ಇದಕ್ಕೆ ತುಂಬಾ ಇನ್ವೆಸ್ಟ್ ಮಾಡಿದ್ದೀನಿ, ಕೊಟ್ಟ ಅಮೌಂಟ್ಗಿಂತನೂ ಕೂಡ ತುಂಬ ಇನ್ವೆಸ್ಟ್ ಮಾಡಿ ಮತ್ತೆ ಅದನ್ನು ರಿಪೇರಿ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಆದರೂ ಸರ್ ನೋಡಿ ಸರ್, ವಿಚಾರ ಮಾಡಿ ಸರ್ ಒಂದು ಸತ, ನನ್ನ ಮಗ ಇಷ್ಟಪಟ್ಟ ಕಾರು, ಅವನಿಗೆ ಈ ಕಾರ್ ಅಂದರೆ ತುಂಬ ಇಷ್ಟ, ಆಮೇಲೆ ಅವನು ಇದರಲ್ಲಿ ತುಂಬಾ ಅದೇನೋ ಅವನಿಗೆ ತುಂಬ ಇಷ್ಟ ಸರ್, ಪ್ಲೀಸ್ ಈ ಕಾರನ್ನ ಹಿಂತಿರುಗಿಸ್ಕೊಡೋಕ್ಕಾಗುತ್ತೆ ಅಂತ. ಸರ್ ನಾನು ಏನನ್ನೋದು ಯೋಚನೆ ಮಾಡಿ ಫೋನ್ ಮಾಡ್ತೀನಿ ಅಂತ ಹೇಳ್ತಾರೆ. ಸರ್ ಇವ್ನ ನಂಬರ್ ಇದೆಯಲ್ಲ ಅಂತ ಕೇಳ್ತಾರೆ. ಆಯಿತು ಸರ್ ಇದೇ, ನಾನು ನಿಮಗೆ ಕಾಲ್ ಮಾಡ್ತೀನಿ ತಗೋ ಅಂತ ಹೇಳ್ತಾರೆ. ಇವ್ರು ಏನಾದರೂ ಒಪ್ಕೊಂಡ್ರೆ ದುಡ್ಡು ಕೊಡಬೇಕಲ್ವಾ ಅಂತ ಮುಂದಾಲೋಚನೆ ಮಾಡಿ ರಂಗನಾಥ್ ಅವರು ಇವಾಗ ಮನೆ ಪತ್ರ ಇಡೋಕ್ಕೆ ಹೊರಟಿದ್ದಾರೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.